ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಅರಿ ಎಂಬ್ರಾಯ್ಡಿಂಗ್ ವರ್ಕ್ಗೆ ಏನೇನು ಮೆಟೀರಿಯಲ್ಸ್ ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟು ನಾವು ಬಳಸೋದು ಫ್ರೇಮ್ ಅಲ್ವಾ. ಫ್ರೇಮ್ ತಗೋಬೇಕಾದ್ರೆ ನೀಟಾಗಿ ನೋಡಿ ತಗೋಬೇಕು. ಎಲ್ಲಾದರೂ ಅದು ಒಂಥರ ಕಟ್ಟಿಗೆದಲ್ವ, ಚೂರು ಚೂರು ಎದ್ದಿದ್ರೆ ಮತ್ತು ಈ ರೇಷ್ಮೆ ಬಟ್ಟೆ ಹಾಕ್ಬೇಕಾದ್ರೆ ಹಿಂಗೆ ಎಳೆದಾಗ ಅದೇನಾಗುತ್ತೆ, ಕಿತ್ತೋಗುತ್ತೆ. ಅದಕ್ಕೋಸ್ಕರ ಫ್ರೇಮ್ನ ನೀಟಾಗಿ ಇರೋದು ನೋಡಿ ತಗೋಬೇಕು. ಬೈ ಚಾನ್ಸ್ ಹಂಗೇನಾನ ಇದ್ದರೆ ಈ ಥರ ಬಟ್ಟೆ ಸುತ್ತಬೇಕು ನೋಡಿ. ಬಟ್ಟೆ ಸುತ್ತಿದರೆ ಆ ಥರ ಏನಾದರೂ ಇದ್ದರೆ ಡ್ಯಾಮೇಜ್ ಆಗೋದಿಲ್ಲ. ನೆಕ್ಸ್ಟ್ ಫ್ರೇಮ್ ಆದಮೇಲೆ ನೀಡಲ್ಸು. ಇಲ್ಲಿ ನಾನು ಇವನ್ನ ನಾನು ಸ್ಟಾರ್ಟಿಂಗು ಅರಿ ಎಂಬ್ರಾಯ್ಡಿಂಗ್ ವರ್ಕ್ ಕಲಿಬೇಕಾದ್ರೆ ಬಳಸಿದ್ದೆ. ತುಂಬ ಚೆನ್ನಾಗಿರುತ್ತೆ, ಗ್ರಿಪ್ ಇಟ್ಕೊಳ್ಳೋಕ್ಕೆ ಗ್ರಿಪ್ ಸಿಗುತ್ತೆ. ಸ್ಟಾರ್ಟಿಂಗ್ ಆಲ್ಮೋಸ್ಟ್ ಎಲ್ಲರೂ ಇವನ್ನೇ ಬಳಸಿದ್ರೇ ಗ್ರಿಪ್ ಸಿಗೋದು, ಯಾಕಂದರೆ ಅವು ಸ್ವಲ್ಪ ತೆಳು ಇರುತ್ತೆ. ಹಾಗಾಗಿ ಸ್ಟಾರ್ಟಿಂಗ್ ನಾನು ಇವನ್ನೇ ಬಳಸಿದ್ದು. ನೆಕ್ಸ್ಟ್ ಈಗ ವರ್ಕ್ ಬ್ಲೌಸ್ ಮಾಡ್ತಾಯಿದ್ದೀನಲ್ವ, ಇವಾಗ ನಾನು ಇವನ್ನ ಬಳಸ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತವೆ. ಬಟ್ ಸ್ಟಾರ್ಟಿಂಗ್ ಮಾತ್ರ ಅದು ಬಳಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ತೆಳು ಇರುತ್ತೆ, ಗ್ರಿಪ್ ಸಿಗೋದಿಲ್ಲ. ಅದಕ್ಕೋಸ್ಕರ ಇದು ಬೀಡ್ಸ್ ಹಾಕೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಯಾಕೆ ಸುತ್ತಿದ್ದೀನಂದರೆ ಬೀಡ್ಸ್ ಅದು ಸು ಫುಲ್ ಲೆಂತ್ ಇದೆ, ನನಗೆ ಗ್ರಿಪ್ ಸಿಗೋದಿಲ್ಲ ಇಟ್ಕೊಳ್ಳೋಕೆ. ಅದಕ್ಕೋಸ್ಕರ ನಾನು ಈ ಥರ ದಾರ ಸುತ್ತಿದ್ದೀನಿ. ದಾರ ಸುತ್ತಿದ್ರೆ ಗ್ರಿಪ್ ಸಿಗುತ್ತೆ, ಸ್ವಲ್ಪ ಕಡಿಮೆ ಆಗುತ್ತಲ್ವ. ಇದು ಥ್ರೆಡ್ ಹಾಕೋದು. ಇವೆಲ್ಲ ವರ್ಕ್ ಕಲ್ತ ಮೇಲೆ ಬ್ಲೌಸ್ಗೆ ಹಾಕ್ಬೇಕಾದ್ರೆ ಬಳಸ್ತಕ್ಕಂಥವು ಇವೆಲ್ಲ ತುಂಬ ಚೆನ್ನಾಗಿರ್ತವೆ. ಬಟ್ ಕಲಿಬೇಕಾದ್ರೆ ಮಾತ್ರ ಅವನ್ನ ಬಳಸ್ಬೇಕು. ಕ್ರೋಶ ಕಡ್ಡಿ ಅಂತೀವಲ್ವ, ಅದರಲ್ಲಿ ಇದೇ ಥರ ಚಿಕ್ಕ ಚಿಕ್ಕವು ಬರ್ತವೆ. ಬಟ್ ನಂಬರ್ಸ್ ಎಲ್ಲ ನೆನ್ಪಿಟ್ಕೊಂಡು ಅವೇ ತಗೋಬೇಕು ಅಷ್ಟು. ಇವಾಗ ನಾನು ಇವನ್ನ ಪೆನ್ಗೆ ಹಾಕಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಪೆನ್ನಿಗೆ ಹಾಕಿದರೆ ಏನಾಗುತ್ತೆ ಅಂದರೆ ಇಟ್ಕೊಳ್ಳೋಕ್ಕೆ ಗ್ರಿಪ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪೆನ್ನಿಗೆ ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟು ಜರಿ ಥ್ರೆಡ್ಡು, ಗೋಲ್ಡ್ ಜರಿ ಥ್ರೆಡ್ಡು ಸ್ಟಾರ್ಟಿಂಗು ಕಲಿಬೇಕಾದ್ರೆ ಸ್ಟಾರ್ಟಿಂಗ್ ಬಳಸೋದು ಜರಿ thread. Next next silk thread ಬಳಸ್ತೀವಿ. ಸಿಲ್ಕ್ ಥ್ರೆಡ್ಡು ಒಂದೆಳೆ, ಎರಡು ಎಳೆ, ಮೂರೆಳೆ ಈ ಥರ ಲೈನ್ ಹಾಕ್ಬೇಕಾದ್ರೆ ಬಳಸ್ತೀವಿ. ಅದು ಯಾವ ಥರ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಈ ಜರಿ ಥ್ರೆಡ್ ಇದಾವಲ್ಲ, ಇದರಲ್ಲಿ ಸಿಲ್ವರು, ಕಾಪರು ಮತ್ತು ಗೋಲ್ಡ್, ಇದು ಮೂರು ಕಲರ್ ಇದೆ ನನ್ನ ಹತ್ರ. ಬಟ್ ನಾನು ಇವನ್ನೆಲ್ಲ ಮೀಶೋದಲ್ಲೇ ಬುಕ್ ಮಾಡಿದ್ದು. ಬಟ್ ತುಂಬ ಕ್ವಾಲಿಟಿ ಇರುತ್ತೆ ಮತ್ತು ಕಾಸ್ಟ್ ವೈಸ್ ಅಂತೂ ತುಂಬ ಕಡಿಮೆ ನೋಡಿರಿ. ಶಾಪಲ್ಲಿ ತಗೊಳ್ಳೋದಕ್ಕಿಂತ ಕಡಿಮೆ ಸಿಗುತ್ತೆ ಮತ್ತು ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ನಾನು ಮೀಶೋದಲ್ಲೇ ಬುಕ್ ಮಾಡಿದ್ದು, ತುಂಬ ಚೆನ್ನಾಗಿರುತ್ತೆ. ಎ ಒನ್ ಅಂತಿರುತ್ತೆ ನೋಡಿ, ಈ ಕಂಪ್ನಿದಾದರೆ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಬಳಸಿದ್ದೀನಿ, ಅದಕ್ಕೋಸ್ಕರ. ಶಾಪಲ್ಲಿ ನನಗೆ ಯಾಕೋ ಸುಮ್ಮನೆ ಅಮೌಂಟ್ ಜಾಸ್ತಿ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಮೀಶೋದಲ್ಲೇ ಬುಕ್ ಮಾಡಿದೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ.
ಈಗ ನೆಕ್ಸ್ಟು ಮಾರ್ಕ್ ಮಾಡೋದಕ್ಕೆ ಮಾರ್ಕರ್ ಬೇಕಲ್ವ, ಅದಕ್ಕೋಸ್ಕರ ಈಗ ಇದು ನೋಡಿ, ಇದು ಗ್ಲಾಸ್ ಮಾರ್ಕರ್ ಅಂತ ಬರುತ್ತೆ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ. ನಾನು ಆಲ್ಮೋಸ್ಟ್ ವೈಟೇ ತೊಗೊಂಡಿರೋದು, ವೈಟೇ ಬಳಸ್ತಿರೋದು. ಇದು ಪೆನ್ಸಿಲ್, ಕಲರ್ ಪೆನ್ಸಿಲ್ ಅಂತ ಬರುತ್ತಲ್ವ, ಅದು ನೋಡಿ. ಶಾರ್ಪ್ ಮಾಡಿ ಯಾವ ಥರ ಬೇಕಾದರೂ ಡಿಸೈನ್ ಹಾಕೋಬೋದು, ಬಟ್ ಡಾರ್ಕಾಗಿ ಅಂಟಲ್ಲ, ಲೈಟಾಗಿ ಅಂಟುತ್ತೆ, ಬಟ್ ಬಳಸ್ಬೋದು. ಇದು ಬ್ಲೌಸ್ ಮಾರ್ಕ್ ಮಾಡಬೇಕಾದ್ರೆ ಬಳಸ್ತೀವಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದರಲ್ಲಿ ಕಲರ್ಸ್ ಒಂದು ಐದಾರು ಕಲರ್ಸ್ ಬರುತ್ತೆ. ಟೈಲರ್ ಮಾರ್ಕರ್ ಅಂತ ಕೇಳಿದರೆ ಕೊಡ್ತಾರೆ ಶಾಪಲ್ಲಿ. ಈಗ ನೆಕ್ಸ್ಟು ಬೀಡ್ಸ್, ಇವು ಶೈನಿಂಗ್ ಇರುತ್ತೆ, ತುಂಬ ಚೆನ್ನಾಗಿರ್ತವೆ ನೋಡಿ. ಆಲ್ಮೋಸ್ಟ್ ಈಗ ಇವೇ ಜಾಸ್ತಿ ಬಳಸೋದು. ಇದು ಗೋಲ್ಡ್ ಕಲರ್ ಬರುತ್ತೆ. ಇವನ್ನೆಲ್ಲ ನಾನು ಚಿಕ್ಕ ಚಿಕ್ಕ ಪಾಕೆಟ್ ಕಲಿಬೇಕಾದ್ರೆ ಚಿಕ್ಕ ಚಿಕ್ಕ ಪಾಕೆಟ್ ತೊಗೊಂಡಿದ್ದೆ. ಬಟ್ ಈಗ ಆ ಬೇರೆಯವ್ರಿಗೆ ಬ್ಲೌಸ್ ಹಾಕ್ಕೊಡೋದ್ರಿಂದ ನನಗೆ ಅವು ಸ್ವಲ್ಪ ಕಡಿಮೆ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ಥರ ದೊಡ್ಡ ಪ್ಯಾಕ್ ಅರ್ಧ ಕೆ ಜಿ ಕೆ ಜಿ ಬರುತ್ತೆ ಆ ಥರ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಇದು ಇನ್ನೊಂದು ಟೈಪು, ಇದು ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ, ಫುಲ್ಲು ಲೈಟ್ ಗೋಲ್ಡ್ ಬರುತ್ತೆ. ಇದು ಟೂ ಎಮ್ ಎಮ್ ಬೀಡ್ಸ್ ನೋಡಿ. ಇದು ತ್ರೀ ಎಮ್ ಎಮ್, ಇದು ಒಂದು ಗುಚ್ಚು ಮೂವತ್ತು ರೂಪಾಯಿ ಬೀಳುತ್ತೆ. ನಾನು ಶಾಪಲ್ಲೇ ತೊಗೊಂಡಿದ್ದು. ಅದು ತ್ರೀ ಎಮ್ ಎಮ್ಮು. ಇದು four M M beads. Almost two M M four M M ಕಡಿಮೆ ಬಳಸ್ತೀವಿ, ಬಟ್ ತ್ರೀ ಎಮ್ ಎಮ್ ಜಾಸ್ತಿ ಬಳಸ್ತೀವಿ ನೋಡಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇದು ರೈಸ್ ಬೀಡ್ ಅಂತ. ಇದನ್ನು ನಾನು ಮೀಶೋದಲ್ಲೇ ಬುಕ್ ಮಾಡಿದ್ದು. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ, ಮತ್ತು ಕಾಸ್ಟ್ ವೈಸು ಅಷ್ಟೆ. ಈಗ ಇದು ತೋರಿಸ್ತಿದ್ದೀನಲ್ವ, ಈ ಪಾಕೆಟು ಫಿಫ್ಟೀನ್ ರುಪೀಸ್ ಒಂದು ಪ್ಯಾಕೆಟು. ನಾನು ಕಲಿಬೇಕಾದ್ರೆ ತೊಗೊಂಡಿದ್ದು ನೋಡಿರಿ. ಇದು ಫಿಫ್ಟೀನ್ ರುಪೀಸ್ ಇಷ್ಟು ಬರುತ್ತೆ ಅಂದರೆ ಇದು ಫುಲ್ಲು ಟು ಹಂಡ್ರೆಡ್ ರುಪೀಸ್ ನೋಡಿ. ನನಗೆ ಅದೇ ಬೆಸ್ಟ್ ಅನ್ನಿಸ್ತು, ಅದಕ್ಕೆ ನಾನು ಹಾಫ್ ಕೆ ಜಿನೇ ತೊಗೊಂಡೆ. ಈಗ ನೆಕ್ಸ್ಟು ಸ್ಟೋನ್ಸು, ಇವೆಲ್ಲ ನಾನು ಮೀಶೋದಲ್ಲೇ ಬುಕ್ ಮಾಡಿದ್ದು. ಇವಾಗ ಕಲರ್ ತೋರಿಸ್ತಿದ್ದೀನಲ್ಲ ಕೈಯಲ್ಲಿ ಇಟ್ಕೊಂಡು, ಇವನ್ನ ಮಾತ್ರ ನಾನು ಮೀಶೋದಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ಬಟ್ಟು ಬ್ಲೌಸ್ಗೆ ಹಾಕ್ಬೇಕಾದ್ರೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಮತ್ತೆ ತೊಗೊಳ್ಳಿಲ್ಲ, ಕಲಿಬೇಕಾದ್ರೆ ತೊಗೊಂಡಿದ್ದಷ್ಟೆ. ಇವನ್ನೆಲ್ಲ ನಾನು ಶಾಪಲ್ಲೇ ತೊಗೊಂಡಿದ್ದು. ಇದು ಸಿಲ್ವರ್ ಕಲರ್ ಬರುತ್ತೆ ನೋಡಿ. ತುಂಬ ದಿನ ಆಯ್ತು ತೊಗೊಂಡು, ಬಟ್ ಕ್ವಾಲಿಟಿ ವೈಸ್ ಅಂತೂ ಆಲ್ಮೋಸ್ಟ್ ಎಲ್ಲವೂ ನಾನು ನೋಡಿ ತೊಗೊತೀನಿ. ಯಾವುದೇ ಒಂದು ವಸ್ತು ತಗೋಬೇಕಾದ್ರೆ ಕ್ವಾಲಿಟಿ ವೈಸ್ ನೋಡಿ ತೊಗೊಳ್ಳಿ. ಇದು ಡ್ರಾಪ್ ಶೇಪ್ ಇದೆ, ಮಲ್ಟಿ ಕಲರ್ ಬರುತ್ತೆ ನೋಡಿ. Drop shape multi colour, kundan ಅಷ್ಟೇ ಇದು.
ಈಗ ನೆಕ್ಸ್ಟು ಇದು ಸ್ಟೋನ್ ಟೈಪೇ ಬರುತ್ತೆ. ಇದು ಸೇಮ್ ಗಮ್ ಹಾಕಿ ಇಡೋಂಥದ್ದು. ಇದು ನಿಮಗೆ ತೋರಿಸ್ತಿರೋದು ಮಿರರು. ನನ್ನ ಹತ್ರ ರೌಂಡ್ ಶೇಪ್ ಇದೆ, ಇದರಲ್ಲಿ ಬೇರೆ ಬೇರೆ ಟೈ ಶೇಪು ಬರುತ್ತೆ. ಬಟ್ ನಾನು ಬಳಸ್ತಿರೋದು ರೌಂಡ್ ಶೇಪಲ್ಲಿ ಬಳಸ್ತಿದ್ದೀನಿ. ಇದನ್ನು ಮಿರರ್ ವರ್ಕ್ ಯಾವ ಥರ ಮಾಡೋದು ಅಂತ ಅದನ್ನೂ ವೀಡಿಯೋ ಮಾಡಿ ಹಾಕ್ತೀನಿ ಹೇಳಿ. ಈಗ ನೆಕ್ಸ್ಟು ಗ್ಲಾಸ್ ಕಟ್ ವರ್ಕ್ ಅಂತ ಬರುತ್ತೆ. ಇವು ನೋಡಿರಿ, ಗೋಲ್ಡ್ ಕಲರ್ ಬರುತ್ತೆ, ಇವು ಬ್ಲ್ಯಾಕ್ ಶೇಡಲ್ಲಿ ಬರುತ್ತೆ. ಬಟ್ ಶೈನಿಂಗ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಕಟ್ ವರ್ಕ್ ಇವಾಗ ತೋರಿಸಿರೋದಕ್ಕಿಂತ ಚಿಕ್ಕದು ಬರುತ್ತೆ. ಇದರಲ್ಲೂ ಟೂ ಟೈಪ್ಸ್ ಬರುತ್ತೆ, ಒಂದು ಡಲ್ ಶೇಡ್ ಬರುತ್ತೆ, ಒಂದೊಂದು ಶೈನಿಂಗ್ ಶೇಡ್ ಬರುತ್ತೆ. ಇದರಲ್ಲೂ ಮೂರು ಕಲರ್ ಇದಾವೆ ನೋಡಿ. ಗೋಲ್ಡ್ ಕಲರಲ್ಲೇ ಎರಡು, ಅದು ಡಲ್ಲು ಶೈನಿಂಗು, ಮಧ್ಯದಲ್ಲಿರೋದು ಬ್ಲ್ಯಾಕ್ ಶೇಡಲ್ಲಿ ಬರುತ್ತೆ. ಈಗ ತೋರಿಸ್ತಿದ್ದೀನಲ್ವ, ಇವು ಫುಲ್ ಶೈನಿಂಗ್ ಇರುತ್ತೆ ನೋಡಿ. ಇವು ಕುಂದನ್ನು, ಸಾರಿ, ಇವು ಬ್ಲ್ಯಾಕ್ ಶೇಡಲ್ಲೇ ಲಾಂಗ್ ಪೈಪ್ ಟೈಪ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಇವು ಅಷ್ಟೇ. ಇವು ಚಿಕ್ಕ ಶುಗರ್ ಬೀಡ್ಸಲ್ಲೇ ವೈಟ್ ಬರುತ್ತೆ. ಇದು ಮಲ್ಟಿ ಕಲರು. ಇವನ್ನೆಲ್ಲ ನಾನು ಮೀಶೋದಲ್ಲೇ ಬುಕ್ ಮಾಡಿದ್ದು. ಇದು ಅಷ್ಟೇ ಕ್ವಾಲಿಟಿ ವೈಸು ಮತ್ತು ಕ್ವಾಂಟಿಟಿ ವೈಸು ಪರವಾಗಿಲ್ಲ. ಡ್ರಾಪ್ ಶೇಪ್ ಕುಂದನ್ ನೋಡಿ, ಸೆಂಟ್ರಲ್ ಸ್ಟೋನು ಔಟ್ಲೈನಲ್ಲಿ ಗೋಲ್ಡದು ಇದು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಡ್ರಾಪು, ರೌಂಡು ಮತ್ತು ಸ್ಕ್ವೇರ್ ಶೇಪ್ ಇರುತ್ತೆ. ಇದರಲ್ಲಿ ಚಿಕ್ಕದು ಸರ್ಕಲ್ ಶೇಪು ಮತ್ತು ದೊಡ್ಡದು ಎರಡು ಶೇಪು ಬರುತ್ತೆ. ಈಗ ನೆಕ್ಸ್ಟು ಚಮ್ಕಿ. ಇದರಲ್ಲೂ ಕಲರ್ಸು ಮಲ್ಟಿ ಕಲರ್ಸ್ ಬರುತ್ತೆ, ಗೋಲ್ಡ್ ಕಲರ್ಸು ಬರುತ್ತೆ. ಸೈಜ್ ವೈಸು ಫೋರ್ ಸೈಜ್ ಇದೆ ನನ್ನ ಹತ್ರ ಈ ಥರದ್ರಲ್ಲಿ. ಇದು ಗೋಲ್ಡ್ ಕಲರ್ ಬರುತ್ತೆ ನೋಡಿ. ಇವಾಗ ತೋರಿಸಿರೋದಕ್ಕಿಂತ ಇದು ಸ್ವಲ್ಪ ಚಿಕ್ಕದು. ಇದು ಗೋಲ್ಡ್ ಕಲರೇ, ಇದು ತುಂಬ ಚಿಕ್ಕದು. ಬೀಡ್ಸ್ ಹಾಕಿ ವರ್ಕ್ ಮಾಡ್ತೀವಲ್ವ, ಅದಕ್ಕೆ ಬಳಸ್ತೀವಿ ಇದನ್ನ. ನೋಡಿ, ಒಂಚೂರು ಇದಕ್ಕಿಂತ ಚೂರು ದೊಡ್ಡದು ಬರುತ್ತೆ ಅಷ್ಟೆ. ಮೂರು ಸೈಜಲ್ಲಿ ವೇರಿಯೇಷನ್ ಇದೆ, ಸೇಮ್ ಕ್ವಾಲಿಟಿ ಸೇಮ್ ಕ್ವಾಂಟಿಟಿ ಬರುತ್ತೆ. ಇವೆಲ್ಲ ಶಾಪಲ್ಲಿ ತೊಗೊಂಡಿರೋವೆ.
ಈಗ ಇವೆರಡು ಸೇಮ್ ಸೈಜು, ಬಟ್ ಇದು ಮಲ್ಟಿ ಕಲರು, ಇದು ಗೋಲ್ಡ್ ಕಲರು. ಮಲ್ಟಿ ಕಲರ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ನೆಕ್ಸ್ಟ್ ಹೋದಾಗ ಅಲ್ಲಿ ಇರಲಿಲ್ಲ, ಹಾಗಾಗಿ ನನಗೆ ಎಮರ್ಜೆನ್ಸಿ ಬೇಕಂತ ನಾನು ಗೋಲ್ಡ್ ಕಲರ್ ತೊಗೊಂಡು ಬಂದೆ. ಈಗ ನೆಕ್ಸ್ಟು ಸ್ಟೋನ್ ಲೇಸ್ ಅಂತ ಬರುತ್ತೆ ನೋಡಿ. ಇದರಲ್ಲಿ ನನ್ನ ಹತ್ರ ಮಲ್ಟಿ ಕಲರ್ ಸ್ಟೋನ್ ಲೇಸ್ ಇದೆ, ಮತ್ತು ಸ್ಟೋ ಮಾಮೂಲು ಸ್ಟೋನ್ ಇದೆ. ಇದು ಬೀಡ್ಸಿನ ಚೈನ್ ಬರುತ್ತೆ. ವರ್ಕ್ ಅಂದರೆ ಸ್ಟಿಚಿಂಗ್ ಮಾಡಿರ್ತಕ್ಕಂಥ ಬ್ಲೌಸ್ಗೆ ಬಳಸ್ತಕ್ಕಂಥ ಚೈನ್ ಇದು. ನಾನು ಬಳಸಿದ್ದೀನಿ, ಅದನ್ನ ಯಾವ ಥರ ಬಳಸಿದ್ದೀನಿ ಅಂತ ತೋರಿಸ್ತೀನಿ. ಇದು ಮಾಮೂಲು ಸ್ಟೋನ್ ಚೈನು. ಇದು ಇದು ಮುತ್ತಿಂದು ನೋಡಿ, ಮುತ್ತಿಂದು ಮತ್ತು ಸ್ಟೋನಿಂದು. ಇದು ಮಲ್ಟಿ ಕಲರ್ ಸ್ಟೋನ್ ಚೈನ್ ಬರುತ್ತೆ. ಇದು ಮಲ್ಟಿ ಕಲರಿಂದ ನಾನು ಬಳಸಿದ್ದೀನಿ. ಅದು ರೆಡಿ ಸ್ಟಿಚಿಂಗ್ ಬ್ಲೌಸ್ಗೆ ಹಾಕಿ ತೋರಿಸಿದ್ದೀನಿ, ತೋರಿಸ್ತೀನಿ ತಡಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಫೋರ್ ಟೈಪ್ಸ್ ಇದೆ ನನ್ನ ಹತ್ರ. ಇನ್ನು ಬೇರೆ ಬೇರೆ ಟೈಪ್ಸ್ ಕಲರ್ಸಲ್ಲೂ ಬರುತ್ತೆ ಸ್ಟೋನು. ಯಾವ್ಯಾವ ಕಲರ್ ಸ್ಟೋನ್ ಬೇಕಂದ್ರೂ ಆ ಕಲರಲ್ಲಿ ನಮಗೆ ಚೈನ್ ಬರುತ್ತೆ. ಈಗ ನಾನು ತೋರಿಸ್ತಿರೋದು ಜರ್ದೋಸಿ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಸ್ಪ್ರಿಂಗ್ ಟೈಪ್ ಇರುತ್ತೆ, ಮಧ್ಯದಲ್ಲಿ ಹೋಲ್ ಇರುತ್ತೆ ನೋಡಿ. ಸ್ಪ್ರಿಂಗ್ ಯಾವ ಥರ ಇರುತ್ತೆ ಅದೇ ಟೈಪೇ ಬರುತ್ತೆ. ಬಟ್ ತುಂಬ ಚಿಕ್ಕದು, ಬಟ್ ಭಾಳ ಸೂಕ್ಷ್ಮವಾಗಿ ಬಳಸಬೇಕು. ಸ್ವಲ್ಪ ಇದೇನಾನು ಎಳೆದು ಬಿಟ್ರೆ ಏನಾಗುತ್ತೆ, ಅದು ಡ್ಯಾಮೇಜ್ ಆಗಿ ಮತ್ತೆ ಕೆಲಸ ಮಾಡೋಕ್ಕೆ ಬರೋಲ್ಲ, ಅಷ್ಟು ಇದಾಗ್ಬಿಡುತ್ತೆ. ನೋಡಿ ತೋರಿಸ್ತಿದ್ದೀನಲ್ವ, ಚಿಕ್ಕ ಹೋಲಿರುತ್ತೆ. ಹಿಂಗೆ ಪುಷ್ ಮಾಡಿ ಹಿಂಗೆ ಎಳೆದ್ರೆ ಅದು ಮೂವ್ ಆಗುತ್ತೆ, ಎಕ್ಸ್ಟೆಂಡ್ ಆಗುತ್ತೆ. ಇವೆಲ್ಲ ಇದು ಕಲರ್ ನನ್ನ ಹತ್ರ ಮೆರೂನ್ ಕಲರ್ ಇದೆ, ಬ್ಲೌಸಿಗೆ ಬೇಕಂತ ತೊಗೊಂಡಿದ್ದು. ಬಟ್ ಇದರಲ್ಲೂ ತುಂಬ ಕಲರ್ಸ್ ಬರುತ್ತೆ. ನನ್ನ ಹತ್ರ ಈಗ ಗೋಲ್ಡು ಮತ್ತು ಮೆರೂನ್ ಇದೆ. ಇದು ಪೈಪಿಂಗ್ ಥ್ರೆಡ್ಡು, ಬ್ಲೌಸ್ ವರ್ಕ್ ಮಾಡೋದಕ್ಕೆ ಬಳಸ್ತಾರೆ. ಇದು ನಾನು ಶಾಪಲ್ಲಿ ತೊಗೊಂಡಿದ್ದು, ತರ್ಟಿ ರುಪೀಸ್ ಬಿತ್ತು ನನಗೆ. ತುಂಬ ಚೆನ್ನಾಗಿದೆ. ಕಾಸ್ಟ್ ವೈಸು ಕ್ವಾಂಟಿಟಿ ವೈಸ್ ತುಂಬ ಚೆನ್ನಾಗಿದೆ ನೋಡಿ. ಈ ಪ್ರಾವಿಷನ್ ಸ್ಟೋರಲ್ಲೂ ಸಿಗುತ್ತೆ ಈ ಥರದ್ದು. ಥ್ರೆಡ್ ಪೈಪಿಂಗು ಬ್ಲೌಸ್ಗೆ ಥ್ರೆಡ್ ಪೈಪಿಂಗ್ ಅಂತ ಬರುತ್ತಲ್ಲ, ಅದಕ್ಕೂ ಬಳಸ್ತಾರೆ ಮತ್ತು ವರ್ಕ್ ಮಾಡೋದಕ್ಕೂ ತುಂಬ ಬಳಸ್ತಾರೆ. ತುಂಬ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಬೀಡ್ಸ್ ಹಾಕೋದಕ್ಕೆ ಜಿಗ್ಜಾಗ್ ವೈರ್ನ ಬಳಸ್ತೀನಿ. ಅದನ್ನ ಯಾವ ಥರ ಬಳಸಿದ್ದೀನಿ ಅಂತ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಆಲ್ರೆಡಿ. ತುಂಬ ಅಂದರೆ ತುಂಬ ಸ್ಟ್ರೆಂತ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಈಸಿಯಾಗಿ ಹಾಕ್ಬೋದು. ಇದು ಟೇಪ್ ಅಳತೆ ಮಾಡೋದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.